ಮಾಜಿ ಸಿಎಂ Siddaramaiah ಅವರನ್ನ ಸಚಿವಾಕಾಂಕ್ಷಿಗಳಾದ ಹೊಸಕೋಟೆ ಶಾಸಕ ಎಂಟಿಬಿ ನಾಗರಾಜು ಮತ್ತು ಚಿಕ್ಕಬಳ್ಳಾಪುರ ಶಾಸಕ ಸುಧಾಕರ್ ಭೇಟಿಯಾಗಿದ್ದಾರೆ. ಸಚಿವ ಸಂಪುಟಕ್ಕೆ ಚಾಲನೆ ದೊರೆತಿರುವ ಕಾರಣ Siddaramaiah ಅವರನ್ನ ಸಚಿವಾಕಾಂಕ್ಷಿಗಳು ಭೇಟಿ ಮಾಡಿದ್ದಾರೆ. ಈ ಇಬ್ಬರು ಶಾಸಕರ ಜೊತೆಗೆ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಸಹ ಇದ್ರು. ಮೂವರು ಸಹ ಸಚಿವ ಸ್ಥಾನದ ಬಗ್ಗೆ Siddaramaiah ಬಳಿ ಲಾಬಿ ಮಾಡಿದ್ದಾರೆ ಎನ್ನಲಾಗಿದೆ. ಇದೇ ಮೂವರು ಶಾಸಕರು ಹಿಂದೊಮ್ಮೆ ಕಾಂಗ್ರೆಸ್ ವಿರುದ್ಧ ಬಂಡಾಯದ ಬಾವುಟ ಹಾರಿಸಿ ತಮಿಳುನಾಡಿಗೆ ತೆರಳಿದ್ರು. ಅಂದು ಇವರು ಮೂವರು ಶಾಸಕರು ಬಿಜೆಪಿಗೆ ಸೇರಲೆಂದೇ ತಮಿಳುನಾಡಿನ ಹಾದಿ ಹಿಡಿದಿದ್ದಾರೆ ಎನ್ನಲಾಗಿತ್ತು. ಆದರೆ ಹಾಗೇನೂ ಆಗ್ಲಿಲ್ಲ. Siddaramaiah ಅವರನ್ನ ಭೇಟಿ ಆಗಿದ್ದ ಈ ಮೂವರು ಶಾಸಕರು ಸಚಿವ ಸ್ಥಾನದ ಜೊತೆಗೆ ತಮ್ಮ ಕ್ಷೇತ್ರಕ್ಕೆ ಅನುದಾನದ ಕೊರತೆ ಆಗಿರುವ ಬಗ್ಗೆಯೂ ಮಾತನಾಡಿದ್ದಾರೆ ಎನ್ನಲಾಗಿದೆ. ಈಗ ಇದೇ ಶಾಸಕರು ಮತ್ತೆ Siddaramaiah ಬಳಿ ಬಂದಿರೋದು ಆಶ್ಚರ್ಯ ಕೆರಳಿಸಿದೆ. ಎಂಟಿಬಿ ನಾಗರಾಜು ಅವರು ಸತತ ಮೂರು ಬಾರಿ ಪ್ರಬಲ ಬಿಜೆಪಿ ಎದುರು ಗೆದ್ದಿದ್ದು, ಕಳೆದ ಬಾರಿ ಸಹ ಮಂತ್ರಿ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರು, ಆದ್ರೆ ಸಿಕ್ಕಿರ್ಲಿಲ್ಲ. ಈ ಬಾರಿ ಪ್ರಬಲ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಎಂಟಿಬಿ ಸಹ ಇದ್ದಾರೆ. Dr Sudhakar ಸಹ ಎರಡು ಬಾರಿ ಶಾಸಕರಾಗಿದ್ದು, ಅವರು ಸಹ ಪ್ರಬಲ ಆಕಾಂಕ್ಷಿಯೇ ಆಗಿದ್ದಾರೆ. ಅವರು ಆಗಾಗ ಮೈತ್ರಿ ಸರ್ಕಾರದ ಮೇಲೆ ಟೀಕಾಪ್ರಹಾರ ನಡೆಸಿ ಅಸಮಾಧಾನ ಹೊರಹಾಕುತ್ತಲೇ ಇದ್ದಾರೆ. ಇಂದು ಈ ಮೂವರು ಶಾಸಕರು Siddaramaiah ಅವರನ್ನ ಭೇಟಿ ಮಾಡಿದ ಬೆನ್ನಲ್ಲೇ ಇನ್ನಷ್ಟು ಸಚಿವ ಸ್ಥಾನ ಆಕಾಂಕ್ಷಿಗಳು Siddaramaiah ಅವರನ್ನ ಭೇಟಿ ಮಾಡುವ ಸಾಧ್ಯತೆ ಇದೆ. ಪರಮೇಶ್ವರ್ ಅವರು ಹೇಳಿರುವ ಪ್ರಕಾರ ಸದ್ಯಕ್ಕೆ ಸಂಪುಟ ವಿಸ್ತರಣೆ ಸಾಧ್ಯವಿಲ್ಲ. ಪಂಚರಾಜ್ಯಗಳ ಚುನಾವಣೆ ಮುಗಿದು ರಾಹುಲ್ ಗಾಂಧಿ ಅವರು ಪುರ್ಸೊತ್ತಾದ ನಂತರವೇ ಸಚಿವ ಸಂಪುಟ ವಿಸ್ತರಣೆ ಎಂದಿದ್ದಾರೆ. ಪಂಚರಾಜ್ಯ ಚುನಾವಣೆ ಡಿಸೆಂಬರ್ ಹನ್ನೊಂದಕ್ಕೆ ಮುಗಿಯುತ್ತೆ. ಆದ್ರೆ ಆ ವೇಳೆಗೆ ವಿಧಾನಸಭೆ ಅಧಿವೇಶನ ನಡೀತಾ ಇರುತ್ತೆ. ಹಾಗಾಗಿ ಅಧಿವೇಶನದ ನಂತರವೇ ಸಂಪುಟ ವಿಸ್ತರಣೆ ಕಾಯಂ. ಕಾಂಗ್ರೆಸ್ ಬಳಿ ಆರು ಸಚಿವ ಸ್ಥಾನಗಳು ಇದ್ದರೆ ಜೆಡಿಎಸ್ ಬಳಿ ಎರಡು ಸ್ಥಾನಗಳಿವೆ. ಕಾಂಗ್ರೆಸ್ನಲ್ಲಿ M B Patil, H K Patil, M T B Nagaraju, Satish Jarkiholi, B C Patil, Ramalinga Reddy, Tanveer Sait, Tukaram, Anand Singh, Muniyappa, Subba Reddy, Sudhakar ಇನ್ನೂ ಹಲವು ಜನ ಸಚಿವ ಸ್ಥಾನ ಆಕಾಂಕ್ಷಿಗಳಿದ್ದಾರೆ.